ಮುಂಬರುವ ದಶಕಗಳಿಗೆ ಅನುಕೂಲಕರ ಇಂಧನ ವಾತಾವರಣ ಖಚಿತಪಡಿಸಿಕೊಳ್ಳುವುದು ಭಾರತದ ಪ್ರಮುಖ ರಾಜತಾಂತ್ರಿಕ ಉದ್ದೇಶಗಳಲ್ಲಿ ಒಂದಾಗಿದೆ ಎಂದು ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್ ಹೇಳಿದ್ದಾರೆ. ಮುಂಬೈನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಅವರು, ಜಾಗತೀಕರಣದ ಧನಾತ್ಮಕ ಪರಿಣಾಮಗಳ ಬಳಿಕ ಇಂದು ಜಗತ್ತು ಕೈಗಾರಿಕಾ ನೀತಿಗಳು, ರಫ್ತು ನಿಯಂತ್ರಣಗಳು ಮತ್ತು ಸುಂಕ ಯುದ್ಧಗಳ ವಾಸ್ತವದೊಂದಿಗೆ ಹೋರಾಡುತ್ತಿದೆ. ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆಯಾಗಿರುವ ಭಾರತ ವಿಶಾಲ ಮತ್ತು ವೈವಿಧ್ಯಮಯ ಇಂಧನ ಸಂಬಂಧಗಳನ್ನು ಅಭಿವೃದ್ಧಿಪಡಿಸಲು ಬಯಸುತ್ತದೆ ಎಂದು ತಿಳಿಸಿದ್ದಾರೆ. ಎಲ್ಲರೊಂದಿಗೆ ಎಲ್ಲರ ವಿಕಾಸ ಪರಿಕಲ್ಪನೆಯು ದೇಶದ ವಿದೇಶಾಂಗ ನೀತಿಗೂ ಅನ್ವಯಿಸುತ್ತದೆ ಎಂದ ಅವರು, ರಷ್ಯಾ ಮತ್ತು ಉಕ್ರೇನ್, ಇಸ್ರೇಲ್ ಮತ್ತು ಇರಾನ್, ಜಾಗತಿಕ ಪಶ್ಚಿಮ ಮತ್ತು ದಕ್ಷಿಣ, ಬ್ರಿಕ್ಸ್ ಮತ್ತು ಕ್ವಾಡ್ ದೇಶಗಳೊಂದಿಗೆ ಏಕಕಾಲದಲ್ಲಿ ತೊಡಗಿಸಿಕೊಳ್ಳಬಹುದಾದ ಕೆಲವೇ ದೇಶಗಳಲ್ಲಿ ಭಾರತವೂ ಒಂದು ಎಂದು ಅವರು ಹೇಳಿದರು.